It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು 1+1 combo offer up to 51% off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಜಿಲ್ಲೆಯಲ್ಲಿ ಸುರಿದ ಸತತವಾಗಿ ಭಾರೀ ಮಳೆಗೆ ರೈತರ ಬೆಳೆ ನಾಶವಾಗಿದ್ದು, ತಕ್ಷಣವೇ ಸಮೀಕ್ಷೆ ನಡೆಸಿ ಸರ್ಕಾರದಿಂದ ಬೆಳೆ ಪರಿಹಾರ ನೀಡಬೇಕೆಂದು ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಯಚೂರು ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಸರ್ಕಾರದ ವಿರುದ್ಧ ರೈತರು ಘೋಷಣೆಗಳನ್ನು ಕೂಗಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗೌರವಾಧ್ಯಕ್ಷ ಎನ್ ಲಕ್ಷ್ಮಣಗೌಡ ಕಡಗಂದೊಡ್ಡಿ ಮಾತನಾಡಿ, ರಾಯಚೂರಿನಲ್ಲಿ ಕಂಡು ಕೇಳರಿಯದ ರೀತಿಯಲ್ಲಿ ಮಳೆ ಬಂದು ಬೆಳೆ ನಾಶವಾಗಿವೆ. ಚಂದ್ರಬಂಡ ವ್ಯಾಪ್ತಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ತರಕಾರಿಗಳನ್ನು ಬೆಳೆಯಲಾಗುತ್ತದೆ. ಆದರೆ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಇತ್ತ ಸುಳಿದಿಲ್ಲ. ಆದ್ದರಿಂದ ಕೃಷಿ ಇಲಾಖೆ, ಕಂದಾಯ ಇಲಾಖೆ ಹಾಗೂ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಕೂಡಲೇ ಸಮೀಕ್ಷೆ ನಡೆಸಬೇಕು. ಹಾನಿಗೊಳಗಾದ ರೈತರಿಗೆ ಶೀಘ್ರ ಪರಿಹಾರ ಕೊಡಬೇಕು. ಇಲ್ಲದೆ ಹೋದರೆ ರಾಯಚೂರು ಜಿಲ್ಲೆಯನ್ನು ಒಂದು ದಿನ ಬಂದ್ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ರಾಯಚೂರು ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಬೆಳೆಗಳು ಮತ್ತು ತರಕಾರಿ ಸರ್ವೆ ಮಾಡಿಸಿ ರೈತರಿಗೆ ಆದಷ್ಟು ಶೀಘ್ರದಲ್ಲಿ ಪರಿಹಾರವನ್ನು ನೀಡಬೇಕು. ರೈತರ ಹೊಲಗಳಿಗೆ ಹೋಗುವ ಎಲ್ಲಾ ರಸ್ತೆಗಳು ಸಂಪೂರ್ಣ ಹಾಳಾಗಿದ್ದು, ಅವುಗಳನ್ನು ಸರ್ಕಾರ ಸಂಬಂಧಪಟ್ಟ ಇಲಾಖೆಗಳಿಂದ ಸೂಕ್ತ ದುರಸ್ತಿ ಮಾಡಿಸಬೇಕು.
ರಾಜ್ಯ ಸರ್ಕಾರವು ರೈತರು ಪಡೆದ ಸಹಕಾರಿ ಬ್ಯಾಂಕುಗಳಿಂದ ಹಾಗೂ ಬ್ಯಾಂಕುಗಳಿಂದ ಪಡೆದ ಸಾಲಗಳನ್ನು ಸಾಲ ಮನ್ನಾ ಮಾಡಬೇಕು. ರೈತರು ಬೆಳೆ ವಿಮೆ ಮಾಡಿಸಿದ್ದು ರೈತರಿಗೆ ಬೆಳೆ ಹಾನಿಯ ಪರಿಹಾರದ ಮೊತ್ತವನ್ನು ನೀಡುವಂತೆ ಕಂಪನಿಗಳಿಗೆ ಸೂಕ್ತ ನಿರ್ದೇಶನ ನೀಡಬೇಕು. ಮುಕ್ತ ಮಾರುಕಟ್ಟೆಯಲ್ಲಿ ರೈತರು ಬೆಳೆದ ಬೆಳೆಗಳಿಗೆ ಬೆಲೆ ಕಡಿಮೆಯಾದಾಗ ಸರ್ಕಾರ ನಿಗದಿಪಡಿಸಿದ ಎಂಎಸ್ಪಿ ದರಕ್ಕೆ ರೈತರಿಂದ ಸಿಸಿಐ ಖರೀದಿ ಕೇಂದ್ರಗಳನ್ನು ಸ್ಥಾಪಿಸಿ ಸರ್ಕಾರವೇ ಖರೀದಿಸಬೇಕು. ನಾರಾಯಣಪುರ ಬಲದಂಡೆ ಕಾಲುವೆಗಳಲ್ಲಿ 95ರಿಂದ 168 ಕಿಲೋಮೀಟರ್ ವಿಸ್ತರಣೆಯಾಗಿದ್ದು, ಜಮೀನುಗಳಲ್ಲಿ ಈಗಾಗಲೇ ಕಾಲುವೆ ತೋಡಿದ್ದು, ಆದರೆ ರೈತರಿಗೆ ಇದುವರೆಗೂ ಪರಿಹಾರದ ಹಣ ಬಂದಿರುವುದಿಲ್ಲ ಹಾಗೂ ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ಇದುವರೆಗೂ ನೀರು ಸಹ ಸಿಗದೆ ಸೌಲಭ್ಯ ವಂಚಿತರಾಗಿರುವುದರಿಂದ ತಕ್ಷಣವೇ ಕೃಷಿ ಜಮೀನಿಗೆ ಸೂಕ್ತ ಪರಿಹಾರ ನೀಡಿ ಭೂಮಿ ಕಳೆದುಕೊಂಡ ರೈತರಿಗೆ ನೀರಿನ ಸೌಲಭ್ಯ ಒದಗಿಸಿಕೊಡಬೇಕು. ಎಪಿಎಂಸಿ ಹತ್ತಿ ಮಾರುಕಟ್ಟೆಯಲ್ಲಿ 4 ತೂಕದ ಯಂತ್ರಗಳ ವ್ಯವಸ್ಥೆ ರೈತರ ಸಲುವಾಗಿ ನಿರ್ಮಾಣ ಮಾಡಬೇಕು. ಹತ್ತಿ ವ್ಯಾಪಾರಸ್ಥರು ಬೆಲೆಯನ್ನು ನಿಗದಿಪಡಿಸಿದ ನಂತರ ಪುನಃ ಹತ್ತಿಯನ್ನು ಅನ್ಲೋಡ್ ಮಾಡುವಾಗ ಬೆಲೆ ಕಡಿಮೆ ಮಾಡುತ್ತಾರೆ ಮತ್ತು 1 ಕ್ವಿಂಟಲ್ಗೆ 1 ಕೆಜಿ ಸೂಟ್ ತೆಗೆಯುತ್ತಾರೆ. ಇದನ್ನು ನಿಲ್ಲಿಸಬೇಕು ಎಂದು ಮನವಿಯಲ್ಲಿ ತಿಳಿಸಲಾಗಿದೆ.
ಮೇ ಕೊನೆ ವಾರದಲ್ಲಿ ಮುಂಗಾರು ಮಳೆ ಚಲೋ ಆಯಿತು. ಎಲ್ಲ ರೈತರು ಬಹಳಷ್ಟು ಖುಷಿಪಟ್ಟು ಮತ್ತು ಜೂನ್ನಲ್ಲಿ ಎಲ್ಲ ಹತ್ತಿ ಆಗಲಿ, ತೊಗರಿ ಆಗಲಿ, ಮತ್ತು ತರಕಾರಿ ಬೆಳೆ ಆಗಲಿ, ಎಲ್ಲ ಬೆಳೆಗಳನ್ನು ನಾಟಿ ಮಾಡಿದ್ವಿ. ಆದರೆ ಇವತ್ತಿನ ದಿನ ಅತಿವೃಷ್ಟಿ ಮಳೆ ನಾವು ನೋಡಿಲ್ಲ ಅಂತಾರೆ ಹಿರಿಯವರು, ನಮ್ಗಿಂತ ಹಿರಿಯವರು. ಇಂಥ ಮಳೆ ಇವತ್ತಿನ ದಿನ ಬಂದು ಇದುವರೆಗೆ ಕೆಲವು ಹೋಬಳಿಗಳಿಗೆ ಕಂದಾಯ ಇಲಾಖೆದವರಾಗಲಿ, ಮತ್ತು ಕೃಷಿ ಇಲಾಖೆದವರಾಗಲಿ, ತೋಟಗಾರಿ ಇಲಾಖೆದವರಾಗಲಿ ವೀಕ್ಷಣೆಗೆ ಬಂದಿಲ್ಲ. ಇದು ನಮ್ಮ ಚಂದ್ರಬಂಡ ಹೋಬಳಿಯಲ್ಲಿ ಅತಿ ಹೆಚ್ಚು ತರಕಾರಿ ಬೆಳಿತಾರೆ. ಆದರೆ ಇವತ್ತಿನ ದಿನ ತೋಟಗಾರಿಕೆ ಇಲಾಖೆಯವರು ಯಾರೂ ವೀಕ್ಷಣೆಗೆ ಬಂದಿಲ್ಲ. ಇನ್ನು ಮುಂದೆ ಆದರೂ ಎಚ್ಚೆತ್ತುಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು, ಕೃಷಿ ಮಂತ್ರಿಗಳು ಎಲ್ಲರಿಗೆ ವೀಕ್ಷಣೆ ಮಾಡಿ ಬೆಳೆ ಪರಿಹಾರ ಕೊಡಬೇಕಂತ ನಾವು ಈ ಸಂದರ್ಭದಲ್ಲಿ ಅವರಿಗೆ ಒತ್ತಾಯ ಮಾಡ್ತೀವಿ. ಅದು ಏನೇ ಮುಂದಿನ ದಿನಗಳಲ್ಲಿ ಅವರು ಈ ವೀಕ್ಷಣೆ ಮಾಡಿಲ್ಲ ಅಂತಂದರೆ ರಾಯಚೂರು ಜಿಲ್ಲೆಯನ್ನು ಒಂದು ದಿವಸ ಸಂಪೂರ್ಣ ಬಂದ್ ಮಾಡ್ತೀವಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಚ್ಚರ ಕೊಡ್ತೀವಿ.
ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ರೈತರು ಬಹಳ ಎಲ್ಲ ಬೆಳೆಗಳನ್ನು ಕಳ್ಕೊಂಡಿದ್ದೇವೆ. ಹತ್ತಿನಿಂದ ಹಿಡ್ಕೊಂಡು, ಮೆಣಸಿನಕಾಯಿಯಿಂದ ಹಿಡ್ಕೊಂಡು, ತೊಗರಿ, ಭತ್ತ ಮತ್ತು ಉಳ್ಳಾಗಡ್ಡೆ, ಅನೇಕ ಬೆಳೆಗಳು, ಎಲ್ಲ ರೈತರು ಬೆಳೆಯುವಂತಹ ತರಕಾರಿಯಿಂದ ಹಿಡ್ಕೊಂಡು ಹಣ್ಣು ಹಂಪಲಿಂದ ಹಿಡ್ಕೊಂಡು ಎಲ್ಲ ಬೆಳೆಗಳನ್ನು ನಷ್ಟ ಅನುಭವಿಸಿದ್ರು ಸಹಿತ ಇವತ್ತುವರೆಗೂ ಕೇಂದ್ರದವರಾಗಲಿ ರಾಜ್ಯ ಸರ್ಕಾರದವರಾಗಲಿ ರೈತರ ಬಗ್ಗೆ ಇವತ್ತಿನವರೆಗೂ ಏನೂ ಕಾಳಜಿ ವಹಿಸ್ತಾ ಇಲ್ಲ.
ಯಾಕೋ ಗೊತ್ತಾಗ್ತಾ ಇಲ್ಲ. ರೈತರಂದ್ರೆ ಅಷ್ಟು ಕಡೆಗಣಿಸಿದ್ದಾರೆ ಇವರು. ಇವರಿಗೆ ಬೇಕಾಗಿರೋದು ಕೇವಲ ಕಾರ್ಪೊರೇಟರ್ ಕಂಪನಿಗಳು ಮತ್ತು ದಲ್ಲಾಳಿಗಳು ಮತ್ತು ವ್ಯಾಪಾರಿಗಳು ಬೇಕು ಇವರಿಗೆ. ಎಲೆಕ್ಷನ್ ಬಂದಾಗ ಮಾತ್ರ ರೈತರು ಬೇಕು, ರೈತರ ಕಷ್ಟಗಳು ಬೇಕು. ಆದ್ರೆ ಎಲೆಕ್ಷನ್ ಮುಗಿದ ಕೂಡಲೇ ರೈತರು ಬೇಕಾಗಿಲ್ಲ ಇವರಿಗೆ. ಇಷ್ಟೆಲ್ಲ ಅನಾಹುತ ಆದ್ರೂ ಸಹಿತ ಇವತ್ತಿನವರೆಗೂ ಯಾರು ಬಂದು ಬೆಳೆ ಸಮೀಕ್ಷೆನೇ ಮಾಡ್ತಾ ಇಲ್ಲ. ಏನ್ ನೀವು ಬೆಳೆ ಹಾಕಿರಿ, ಏನ್ ನಷ್ಟ ಆಗಿರಿ, ಯಾವುದೂ ಇಲ್ಲ. ಮೊದಲು ಹಿಂದಕ್ಕ ಗ್ರಾಮ ಸೇವಕರು ಇರ್ತಿದ್ರು ಊರಾಗ. ಬೆಳೆಗಳು ಏನಾದ್ರೂ ನಷ್ಟ ಆದ್ರೆ, ಏನಾದ್ರೂ ರೋಗ ಬಂದ್ರೆ ಅವ್ರು ಬಂದು ನೋಡಿ ಸರ್ಕಾರಕ್ಕೆ ರಿಪೋರ್ಟ್ ಕೊಡ್ತಾ ಇದ್ರು. ಅಷ್ಟನ್ನು ಮಾಡಕ್ಕೆ ಇವತ್ತು ಸರ್ಕಾರ ಗತಿ ಇಲ್ಲ ಅಂತ ಈ ಸರ್ಕಾರಕ್ಕೆ ನಾವು ಧಿಕ್ಕಾರ ಹಾಕ್ಬೇಕಾಗಿದೆ ಈ ಸರ್ಕಾರಕ್ಕೆ. ಇನ್ನು ಮುಂದೆ ಆದ್ರೆ ಸರ್ಕಾರದವ್ರನ್ನ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನೀವು ಇನ್ನು ಮುಂದೆ ಆದ್ರೆ ಇದೇ ನೀವು ರೈತರಿಗೆ ನಿರ್ಲಕ್ಷ್ಯ ವಹಿಸಿದ್ರೆ ಉಗ್ರ ಹೋರಾಟ ಮಾಡ್ಬೇಕಾಗುತ್ತದೆ. ರೈತರು ಮತ್ತು ರೈತ ಕೂಲಿ ಕಾರ್ಮಿಕರು ರೊಚ್ಚಿಗೆದ್ದರೆ ನಿಮ್ಮ ಪರಿಣಾಮ ಏನಾಗುತ್ತೆ ಎಂಬುದರ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸಬೇಕಾಗಿದೆ. ಏನ್ರಿ ಸ್ವಾಮಿ, ಇವತ್ತು ಕಾರ್ಪೊರೇಟರ್ ಕಂಪನಿಗಳಿಗೆ ಸಾಲ ಮನ್ನಾ ಮಾಡ್ತೀರಿ, ಮುಳಿಸಿ ಲಕ್ಷಾನುಗಟ್ಟಲೆ ಮುಳಿಸಿ ಕೋಟ್ಯಾನುಗಟ್ಟಲೆ ಮುಳಿಸಿ ವಿದೇಶಕ್ಕೆ ಹೋದ್ರೆ ಅವ್ರನ್ನ ಬಿಟ್ಟು ಬಿಡ್ತೀರಿ. ಇಲ್ಲಿ ರೈತರ 10,000, 20,000, ಲಕ್ಷ ಸಾಲ ತಗೊಂಡವನ್ನ ಮನೆಗಳು ಜಪ್ತಿ ಮಾಡ್ತೀರಿ. ನಾಚಿಕೆ ಬರ್ಬೇಕು ನಿಮ್ಗೆ ಸ್ವಲ್ಪ. ನೀವು ಅದಕ್ಕೆ ಅಧಿಕಾರ ಇಟ್ಕೊಂಡಿರಲ್ಲ, ಸುಳ್ಳು ಅಧಿಕಾರಿಗಳು ಹೇಳಿ, ಆ ಸುಳ್ಳು ಆಶ್ವಾಸನೆಗಳನ್ನು ಹೇಳಿ ನೀವು ಅಧಿಕಾರಕ್ಕೆ ತಗೊಂಡು ಇವತ್ತು ರೈತರು ಮತ್ತು ರೈತ ಕೂಲಿ ಕಾರ್ಮಿಕರಿಗೆ ಮತ್ತೆ ಇಡೀ ಖರೀದಿ ಮಾಡುವಂತ ಜನರಿಗೆಲ್ಲ ಮೋಸ ಮಾಡ್ತಾ ಇದ್ದೀರಿ. ಬಡ ಜನರು ಇವತ್ತು ಭಿಕ್ಷೆ ಬೇಡುವಂತಹ ಪರಿಸ್ಥಿತಿ ಬಂದಿದೆ. ಇವತ್ತು ರೈತ ಇವತ್ತು ಒಕ್ಕಲ್ತನ ಮಾಡುವಂತವರೆಲ್ಲ ನಾಶವಾಗಿದ್ದಾರೆ. ಇವತ್ತಾದ್ರೂ ಸಹಿತ ಸರ್ಕಾರ ಇವತ್ತು ರೈತರ ಬಗ್ಗೆ ಯಾರು ಬಾಯಿ ತೆರೆಯುವಂತವ್ರು ಇಲ್ಲ. ಹಾಗಾಗಿ ನಾನು ರೈತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತು ರೈತರೇ ಒಂದೇ ಅಲ್ಲ, ರೈತರು ಬೆಳೆದ ಮಾಲನ್ನು ಮಾರಾಟ ಮಾಡುವಾಗ ಹರಾಜಾಗ್ತಾ ಇದೆ. ಅವರು ಕೇಳಿದ ಬೆಲೆಗೆ ನಾವು ಕೊಟ್ಟು ಬರಬೇಕು. ಅದೇ ನಾವು ಖರೀದಿ ಮಾಡ್ಬೇಕಂದ್ರೆ ಅವರು ಕೊಟ್ಟಂತಹ ಬೆಲೆಗೆ ನಾವು ತಗಬೇಕಾಗಿದೆ. ಇವತ್ತು ರಾಸಾಯನಿಕ ಗೊಬ್ಬರ ಮತ್ತು ಇತ್ಯಾದಿ ಗೊಬ್ಬರಗಳ ಬೆಲೆಗಳನ್ನು ಹೆಚ್ಚು ಮಾಡಿಬಿಟ್ರು. ಇದೇ.
ಈ ಸಂದರ್ಭದಲ್ಲಿ ನರಸಿಂಗರಾವ್ ಕುಲಕರ್ಣಿ, ನರಸಪ್ಪ ಒಕ್ರಾಣಿ, ಬಾಪೂರು ತಿಮ್ಮಪ್ಪ, ಇಬ್ರಾಹಿಂ ಮಾಸದೊಡ್ಡಿ, ಅಬ್ದುಲ್ ಮಜೀದ್, ಹುಲಿಗೆಪ್ಪ ಜಾಲಿಬೆಂಚಿ, ರಮೇಶ್ ಗಾಣಧಾಳ, ಈರಣ್ಣ ಪರಂಗಿ, ಮಲ್ಲಿಕಾರ್ಜುನ, ನರಸಪ್ಪ ರಾಳದೊಡ್ಡಿ, ಖಾಸಿಂ ಮಮದಾಪೂರು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ರೈತರು ಪಾಲ್ಗೊಂಡಿದ್ದರು.